ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾ ಈಗಾಗಲೇ ರಜತ್ ಹಾಗೂ ಮೈತ್ರಿ ಇವರ ವಿವಾಹದ ಗೃಹ ಪ್ರವೇಶ ವಿಧಿಯನ್ನು ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ ನನ್ನ ವಿಡಿಯೋದಲ್ಲಿ. ಹಾಗೆಯೇ ನಾನು ಇವತ್ತು ಅವರ ವಿವಾಹದ ಆರತಕ್ಷತೆ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಆಯಿತು ಅನ್ನೋದನ್ನು ಕೂಡ ನೋಡ್ತಾ ಇದ್ದೀರಾ. ಇವತ್ತು ಈ ಕಾರ್ಯಕ್ರಮ ಆಗಿರೋದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಕಾರ್ಮಿಕ ಭವನದಲ್ಲಿ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ ನೀವೇನೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಮಾಡಿದ್ರಲ್ವ. ಹಾಗೆಯೇ ಈ ಹವ್ಯಕ ಪದ್ಧತಿನಲ್ಲಿ ಊಟವನ್ನು ಕೂಡ ಮಾಡಿದರು, ಅರೇಂಜ್ ಮಾಡಿದರು. ಅದು ಕೂಡ ಯಾವ ರೀತಿಯಲ್ಲಿ ಇತ್ತು, ಹವ್ಯಕ ಪದ್ಧತಿನಲ್ಲಿ ಏನೇನು ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಇಲ್ಲಿ ಕೋಕಮ್ ಜ್ಯೂಸ್ ಇದೆ, ಹಾಗೆಯೇ ನೋಡಿ ಇಲ್ಲಿ ಕರ್ಬೂಜ ಜ್ಯೂಸ್ ಇದೆ, ಇನ್ನೊಂದು ಥರ ಜ್ಯೂಸ್ ಇದೆ, ಮೂರು ತರಹ ಜ್ಯೂಸ್ ಕೂಡ ಇತ್ತು welcome ಡ್ರಿಂಕಾಗಿ. ಹಾಗೆಯೇ ಒಳಗಡೆ ಹೋದ ತಕ್ಷಣ ನನಗೆ ಫ್ರೆಂಡ್ಸ್ ಎಲ್ಲ ಸಿಗ್ ನನ್ನ ಫ್ರೆಂಡ್ ರೇಣುಕಾ ಮಗನ ಮದುವೆಯ ಸಮಾರಂಭ ಇದು. ಹಾಗೆಯೇ ತುಂಬ ಜನ ಸ್ನೇಹಿತರು, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡವರೆಲ್ಲ ತುಂಬ ಜನ ಇದ್ದರು. ಅವರೆಲ್ಲರೂ ತುಂಬ ಚೆನ್ನಾಗಿ ಮಾತಾಡಿ ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆಯೇ ತುಂಬ ಜನ ಬಂದಿದ್ರಲ್ಲ, ತುಂಬ ರಶ್ ಕೂಡ ಇತ್ತು. ಇವಾಗ ನಾನು ಬೇಗ ಹೋಗಿರೋದ್ರಿಂದ ನೀವು ಅಷ್ಟೊಂದು ಜನರ ನೋಡ್ತಾ ಇಲ್ಲ. ನೋಡಿ, ನನ್ನ ಚಾನಲನ್ನು ನೋಡೋರೆಲ್ಲ ನನ್ನ ಹತ್ರ ಮಾತಾಡಿಕೊಂಡು ನನ್ನ ಜೊತೆ ಫೋಟೋ ಎಲ್ಲ ತೊಗೊಂಡ್ರು. ಹಾಗೆ ತುಂಬ ರಶ್ ಇರೋದ್ರಿಂದ ನನಗೆ ವಧುವರರ ಹತ್ರ ಹೋಗಿ ತುಂಬ ಹೊತ್ತು ವಿಡಿಯೋನ ಮಾಡೋಕ್ಕಾಗಿಲ್ಲ, ಯಾವಾಗಲೂ ಜನ ಇದ್ರಲ್ವ. ಹಾಗೆ ಇವಾಗ ಬನ್ನಿ ಊಟದ ಹಾಲಿಗೆ ಕೂಡ ಹೋಗೋಣ. ಊಟದ ಹಾಲ್ನಲ್ಲೂ ಕೂಡ ಏನೇನಿದ್ದು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ನನಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಇವರ ವಿವಾಹದಲ್ಲಿ ಕನ್ಯಾ ಸಮರ್ಪಣೆ ಮಂತ್ರವನ್ನು ಯಾವ ರೀತಿಯಲ್ಲಿ ಹೇಳ್ತಾರೆ ಹವ್ಯಕ ಸಂಪ್ರದಾಯದಲ್ಲಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹವ್ಯಕ ಸಂಪ್ರದಾಯದಲ್ಲಿ ಈ ತರಹ ಕನ್ಯಾ ಸಮರ್ಪಣೆ ಮಂತ್ರ ಅಂತಂದರೆ ವಧುವನ್ನು ಒಪ್ಪಿಸುವಂತಹ ಮಂತ್ರ ಇರುತ್ತೆ. ಅದನ್ನು ಕೂಡ ನೀವು ಕೇಳಲೇಬೇಕು, ತುಂಬ ಚೆನ್ನಾಗಿ ಹೇಳ್ತಾರೆ. ಅದನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಆಗಿದೆ. ಇವಾಗೆಲ್ಲ ಆಲ್ಮೋಸ್ಟು ಎಲ್ಲರೂ ಬಂದಿದ್ದಾರೆ. ಹಾಗೆಯೇ ಕೆಲವೊಂದು ವಿಡಿಯೋದಲ್ಲಿ ನಾನು ನಾನು ಫಸ್ಟ್ ಹೋದ ತಕ್ಷಣ ಕೂಡ ಮಾಡಿದ್ದೀನಿ. ನೋಡಿ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡ್ವಿ. ಹವ್ಯಕ ಸ್ಪೆಷಲ್ ಊಟ ಕೂಡ ಇತ್ತು ಅಂತ ಹೇಳಿದೆ ಅಲ್ವಾ. ನೋಡಿ, ಇಲ್ಲಿ ನೀವು ನೋಡ್ಬೋದು, ಕಾಯಿ ರಸ ಅಂತ ಹೇಳ್ತೀವಿ, ಉಪ್ಪಿನಕಾಯಿ ಅಂತೂ ಸ್ಪೆಷಲ್ ಆಗೇ ಇರುತ್ತೆ. ಹಾಗೆ ನೋಡಿ, ಇದು ಕಾಯಿ ಕಡುಬು ಅಂತ. ಹಾಗೆ ಇದು ನೋಡಿ ತೊಡೆದೇವು, ಹವ್ಯಕ ಸ್ಪೆಷಲ್ ತೊಡೆದೇವು ಅಂತಂದರೆ ಫೇಮಸ್ ಅಲ್ವಾ, ಕಬ್ಬಿನ ಹಾಲಿನ ತೊಡೆದೇವು ಅದು ಕೂಡ ಇತ್ತು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹವ್ಯಕ ಸ್ಪೆಷಲ್ ಕೇಸರಿ ಬಾತ್ ಕೂಡ ಇತ್ತು, ಹಲಸಿನಕಾಯಿ ಹುಳಿ ಇತ್ತು. ಇದು ಹಲಸಿನಕಾಯಿ ಹುಳಿ ಕೂಡ ಅಷ್ಟೇ ತುಂಬಾ ಸ್ಪೆಷಲು, ಸೀಸನಲ್ ಸ್ಪೆಷಲ್ ಇದು. ಮಾವಿನ ಹಣ್ಣಿನ ರಸಾಯನ, ಪುರಿ, ಈ ತರಹ ತುಂಬಾ ವೆರೈಟಿ ಇತ್ತು. ಎಲ್ಲ ಅಡುಗೆಗಳು ತುಂಬಾ ಚೆನ್ನಾಗಿದ್ವು.
ನೋಡಿ, ಇಲ್ಲೆಲ್ಲ ಅಡುಗೆಯನ್ನು ಮಾಡ್ತಿದ್ದಾರೆ. ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಈ ತರಹ ಎಲ್ಲ ಸೇರಿಕೊಂಡು ಅವರು ಅಡುಗೆಯವರೆಲ್ಲ ಅಡುಗೆಯನ್ನು ಮಾಡ್ತಾರೆ. ಹಾಗೆ ಬಡಿಸೋದಕ್ಕೂ ಕೂಡ ಇನ್ನೊಂದು ಟೀಮ್ ಇರುತ್ತೆ, ಅವರು ಬಡಿಸೋದನ್ನು ಮಾಡ್ತಾರೆ. ಒಂದೊಂದು ಲೈನಿಗೆ ಬೇರೆ ಬೇರೆ ತಂಡದವರು ಬಡಿಸ್ತಾರೆ. ಬಫೆನಲ್ಲೂ ಕೂಡ ಬೇರೆಯವರು ಬಡಿಸ್ತಾರೆ. ನೋಡಿ, ಈ ತರಹ ಇಲ್ಲಿ ಮಾಡ್ತಾ ಇದ್ದಾರೆ ಅಡುಗೆ ಎಲ್ಲ. ಆಲ್ಮೋಸ್ಟ್ ಇಲ್ಲೆಲ್ಲ ಊಟ ಆಗಿತ್ತು. ನಾನು ಒಂದು ಎರಡು ಪಂಕ್ತಿ ಊಟ ಆದ ನಂತರ ನಾನು ವಿಡಿಯೋವನ್ನು ಮಾಡಿದ್ದೆ. ಅದಕ್ಕೋಸ್ಕರ ಪಾತ್ರೆ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಇತ್ತು ಬಿಡಿ. ಇವಾಗ ನೋಡಿ, ಇಲ್ಲಿ ಪಕೋಡವನ್ನು ಕೂಡ ಮಾಡ್ತಾ ಇದ್ದಾರೆ. ಪಾಲಕ್ ಪಕೋಡವನ್ನು ಮಾಡಿದರು, ಕ್ಯಾಬೇಜ್ ಪಕೋಡ ಎಲ್ಲ ಇತ್ತು. ಹಾಗೆ ಸ್ಪೆಷಲಾಗಿ ನಾನಿಲ್ಲಿ ಈ ಕಡುಬನ್ನು ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಕಡುಬು ಈ ತರಹ ಇರುತ್ತೆ ಅಂತ ತೋರಿಸ್ತೀನಿ. ಮತ್ತು ಅದನ್ನು ಯಾವ ಎಲೆಯಲ್ಲಿ ಹಚ್ತಾರೆ ಅನ್ನೋದನ್ನು ಕೂಡ ನೀವು ನೋಡಬಹುದು. ಗಂಟಲೆ ಕೀಳೆ ಅಂತ ಹೇಳ್ತಾರೆ ಈ ಎಲೆಗೆ. ನೋಡಿ, ಈ ತರಹ ಇರುತ್ತೆ. ನೋಡಿ, ಈ ಥರ ಹಚ್ಕೊಂಡು ಈ ಕಡುಬನ್ನು ಈ ಥರ ಫೋಲ್ಡ್ ಮಾಡಿ ಬೇಯಿಸ್ತಾರೆ. ನಾನು ಅದನ್ನು ಇನ್ನೊಂದು ಸಲ ಪೂರ್ತಿಯಾಗಿ ಯಾವ ತರಹ ಎಲೆ ಇರುತ್ತೆ ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತಾ? ಯಾಕೆಂದರೆ ಶಾರ್ಟ್ ಶಾರ್ಟ್ ವಿಡಿಯೋವನ್ನು ಮಾಡಿ ನಾನು ಹಾಕಿದ್ದೀನಿ, ತುಂಬ ಲಾಂಗ್ ವಿಡಿಯೋ ಏನಿಲ್ಲ. ಅದಕ್ಕೋಸ್ಕರ ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ ನಿಮ್ಮ ಒಂದು ಕಮೆಂಟು, ಒಂದು ಲೈಕು. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ಊಟ ಮಾಡೋ ಹೊತ್ತಿಗೂ ಕೂಡ ಅಷ್ಟೇ ಮನೆಯ ಯಜಮಾನ ನಿಧಾನವಾಗಿ ಊಟ ಮಾಡಿ ಅಂತ ಹೇಳುವಂತಹ ಪದ್ಧತಿ ಇರುತ್ತೆ. ಆವಾಗ ನೋಡಿ, ಊಟದ ಪಂಕ್ತಿನಲ್ಲೂ ಕೂಡ ಅಷ್ಟೇ ಮನೆಯ ಯಜಮಾನ ನಿಧಾನವಾಗಿ ಊಟ ಮಾಡಿ ಅಂತ ಹೇಳ್ತಾ ಬರೋದು. ಇದು ಕೂಡ ಅಷ್ಟೇ, ಎಲ್ಲ ಮದುವೆನಲ್ಲೂ ಹೀಗೆ ಮಾಡ್ತಾರೆ. ಮನೆಯವರು ಯಾರೇ ಆದ್ರೂ ಗಂಡ ಹೆಂಡತಿ ಇವರೆಲ್ಲ ಊಟ ಮಾಡೋ ಹೊತ್ತಿಗೆ ಬಂದು ಎಲ್ಲರನ್ನೂ ಮಾತಾಡಿಸಿ ನಿಧಾನವಾಗಿ ಊಟ ಮಾಡಿ ಅಂತ ಹೇಳ್ತಾರೆ. ಇವಾಗ ಇಲ್ಲೆಲ್ಲ ಊಟ ಬಡಿಸುವಂತಹ ಟೀಮ್ ಇದು ಕೂಡ. Bye bye friend.